Gypsum ಅಂತ ಹೇಳಿದರೆ ಇದೊಂದು ನ್ಯಾಚುರಲ್ ಸಿಗುವಂಥ ಸೋರ್ಸು. ಫಿನಿಶಿಂಗಿನ ಬಗ್ಗೆ ಕೂಡ ಹಾಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರ್ತಾ ಉಂಟು.
ಆ Gypsum Plastering ಈಗ ಈಗ ಆಗ್ತಾ ಇದೆ, ನಡೀತಾ ಇದೆ. ಹಾಗೆ ನಮಗೆ ತುಂಬ ಇಷ್ಟ ಆಗಿದೆ. ತುಂಬ ಗ್ಲಾಸಿನ ಗ್ಲಾಸಿ ಫಿನಿಶ್ ಇದೆ. ನಮ್ಮ ಪ್ಲಾಸ್ಟರಿಂಗಲ್ಲಿ ಅಥವಾ ಯಾವುದೇ ಪಟ್ಟಿ ಫಿನಿಶಲ್ಲಿ ಅಂತ ಫಿನಿಶಿಂಗ್ ಬರಲಿಕ್ಕಿಲ್ಲ. ಟೋಟಲ್ ಆಗಿ ಹೇಳೋದಿದ್ರೆ ನಾವು Gypsum Plastering ತುಂಬ ಎಕನಾಮಿಕಲ್ ಅಂತ ಹೇಳೋದಕ್ಕೆ ಖಂಡಿತವಾಗಿ ಹೇಳ್ಬೋದು ಅಂತ ನಂಗೆ ಕಾಣ್ತದೆ.
Gypsum Plastering ಅಂದರೇನು? ನಮ್ಮ ನಾಡಿನಲ್ಲಿ ಬಹಳ ವರ್ಷಗಳಿಂದ ಉಪಯೋಗಿಸಿಕೊಂಡು ಬಂದಂತಹ ಪ್ಲಾಸ್ಟರಿಂಗ್ ಟೆಕ್ನಿಕ್ಸ್ ಸಾರಣೆ ವಿಧಾನ ಯಾವುದು ಅಂದರೆ ಸಿಮೆಂಟ್ ಮತ್ತು ಹೊಯ್ಗೆಯಿಂದ ಮಾಡುವಂತಹ ಸಾರಣೆ. ಇದರಿಂದ ಡಿಫ್ರೆಂಟ್ ಆಗಿ Gypsum ಎಂಬ ಇಂಪೋರ್ಟೆಡ್ ಪ್ರಾಡಕ್ಟ್ ಅನ್ನು ಉಪಯೋಗಿಸಿ ಸಿಮೆಂಟ್ ಮತ್ತು ಸ್ಯಾಂಡ್ ಇಲ್ಲದೆ Gypsum ಪೌಡರನ್ನು ಡೈರೆಕ್ಟ್ ನೀರಿನಲ್ಲಿ ಕಲಸಿ ಮಾಡುವಂತಹ ಸಾರಣೆಗೆ Gypsum Plastering ಎನ್ನುವುದು. ಹಾಗಾದರೆ ಈ Gypsum Plastering ಮತ್ತು ಸಿಮೆಂಟ್ ಪ್ಲಾಸ್ಟರಿಂಗ್ನಲ್ಲಿ ಇರುವಂತಹ ವ್ಯತ್ಯಾಸ ಆದರೂ ಏನು? Gypsum Plastering ಸಿಮೆಂಟ್ ಪ್ಲಾಸ್ಟರಿಂಗ್ಗಿಂತ ಬೆಟರ್ ಆಗಿದೆಯಾ? ಬನ್ನಿ ನೋಡೋಣ. ಫಸ್ಟ್ ವ್ಯತ್ಯಾಸ ಏನಂದರೆ, ಸಿಮೆಂಟ್ ಪ್ಲಾಸ್ಟರಿಂಗ್ನಲ್ಲಿ ಸಿಮೆಂಟ್ ಮತ್ತು ಸ್ಯಾಂಡ್ ಉಪಯೋಗಿಸಿ ಪ್ಲಾಸ್ಟರಿಂಗ್ ಮಾಡಲಾಗುತ್ತೆ. ಅದರಲ್ಲೂ ದೊಡ್ಡ ಪ್ರಮಾಣದಲ್ಲಿ ಸ್ಯಾಂಡ್ ಬೇಕಾಗುತ್ತೆ. ಈ ಸ್ಯಾಂಡ್ ಅನ್ನೋದು ದಿನದಿಂದ ದಿನಕ್ಕೆ ನಮ್ಮ ಊರಿನಲ್ಲಿ ಸಿಗೋಕೆ ಕಷ್ಟ ಆಗ್ತಾ ಇರೋವಂತಹ ವಸ್ತು. ಮಾತ್ರವಲ್ಲ, ಸ್ಯಾಂಡ್ ಮೈನಿಂಗ್ನಿಂದ ಪರಿಸರ ಹಾನಿ ಕೂಡ ಆಗುತ್ತೆ. Gypsum ಪ್ಲಾಸ್ಟರಿಂಗ್ನಲ್ಲಿ ಒಂದು ಹರಳಿನಷ್ಟು ಕೂಡ ಸ್ಯಾಂಡ್ ಬೇಕಾಗುವುದಿಲ್ಲ ಎಂಬುದೇ ಇದರ ಅತಿ ದೊಡ್ಡ ವೈಶಿಷ್ಟ್ಯ. ಇನ್ನು ಸೆಕೆಂಡ್ ಪಾಯಿಂಟ್ ಅನ್ನ ಗಮನವಹಿಸಲೇಬೇಕು. ನಾವು ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡಿ ಬರುವಾಗ ನಮಗೆ ಸಿಗೋದು ಒಂದು ಒರಟಾದ ಸರ್ಫೇಸ್. ಇದಕ್ಕೆ ನಾವು ಎರಡರಿಂದ ಮೂರು ಕೋಟ್ ಪುಟ್ಟಿ ಹಾಕಿ ಗೋಡೆಗಳನ್ನು ಸ್ಮೂತ್ ಮಾಡಬೇಕಾಗುತ್ತೆ. ಆದರೆ Gypsum ಪೌಡರ್ನಲ್ಲಿ ಪ್ಲಾಸ್ಟರಿಂಗ್ ಮಾಡಿ ಬರುವಾಗಲೇ ಸ್ಮೂತ್ ಆದಂತಹ ಸರ್ಫೇಸ್ ನಿಮಗೆ ಸಿಗುತ್ತೆ. ಇದರ ಮೇಲೆ ಡೈರೆಕ್ಟಾಗಿ ಪ್ರೈಮರ್ ಹೊಡೆದು ಪೇಂಟಿಂಗ್ ಕೆಲಸ ಶುರು ಮಾಡಬಹುದು. ಮೂರನೆಯದಾಗಿ, ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡುವಾಗ ಪ್ಲಾಸ್ಟರಿಂಗ್ನ ಮೊದಲು ಹಾಗೂ ಪ್ಲಾಸ್ಟರಿಂಗ್ ಮಾಡಿದ ನಂತರ ಹಲವು ದಿನಗಳವರೆಗೆ ಸಿಮೆಂಟನ್ನು ಕ್ಯೂರಿಂಗ್ ಮಾಡಲು ಗೋಡೆ ಮತ್ತು ಸೀಲಿಂಗನ್ನು ನೀರಿನಿಂದ ಒದ್ದೆ ಮಾಡಿ ಕೊಡಬೇಕಾಗುತ್ತೆ. ಈ ಕ್ಯೂರಿಂಗ್ ಪ್ರೋಸೆಸ್ ಸರಿ ಆಗಿಲ್ಲದಿದ್ದರೆ ಪ್ಲಾಸ್ಟರಿಂಗ್ನಲ್ಲಿ ಕ್ರ್ಯಾಕ್ ಉಂಟಾಗುವ ಸಾಧ್ಯತೆ ಕೂಡ ಇರುತ್ತೆ.
ಆದರೆ Gypsum Plastering ಕ್ಯೂರಿಂಗ್ ಎಂಬ ಕೆಲಸವೇ ಬೇಕಾಗಲ್ಲ. ಇದರಿಂದಾಗೋ ಲಾಭ ಏನು ಅಂದ್ರೆ ಕ್ಯೂರಿಂಗ್ನ ಸಮಯ ಸುಮಾರು ಹತ್ತರಿಂದ ಹದಿನೈದು ದಿನ ಉಳಿತಾಯ ಆಗುತ್ತೆ. ನೀರಿನ ಯೂಸೇಜ್ ಕೂಡ ಕಡಿಮೆ ಸಾಕಾಗುತ್ತೆ. ನಾಲ್ಕನೆಯದಾಗಿ, ನಾವು ಪ್ಲಾಸ್ಟರಿಂಗ್ ಕಂಪ್ಲೀಟ್ ಆದ ನಂತರ ಕೂಡ ಎ ಸಿ ಹಾಕಲು ಅಥವಾ ಶೆಲ್ಫ್ ಮಾಡಲು ಗೋಡೆಗಳನ್ನು ಮತ್ತೆ ಕೆತ್ತಿ ಪ್ಲಾಸ್ಟರಿಂಗ್ ಮಾಡುವ ಅದೆಷ್ಟೋ ಸಂದರ್ಭ ಬರುತ್ತೆ. ಸಿಮೆಂಟ್ ಪ್ಲಾಸ್ಟರಿಂಗ್ನಲ್ಲಿ ಈ ಜಾಯಿಂಟ್ಗಳು ಕ್ಲಿಯರ್ ಆಗಿ ಕಂಡುಬರುತ್ತೆ. ಆದರೆ Gypsum Plastering ರೀಪ್ಲಾಸ್ಟರಿಂಗ್ ಮಾಡಿದ ಜಾಗದಲ್ಲಿ ಯಾವುದೇ ಜಾಯಿಂಟ್ ಕಂಡುಬರೋದಿಲ್ಲ. ಇದು ಕಂಪ್ಲೀಟ್ಲಿ ಜಾಯಿಂಟ್ ಫ್ರೀ ಆಗಿರುತ್ತೆ. ಐದನೇದಾಗಿ, Gypsum Plastering ಸಿಮೆಂಟ್ ಪ್ಲಾಸ್ಟರಿಂಗ್ಗಿಂತ ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ಕಡಿಮೆ ಪೇಂಟ್ ಹಾಗೂ ಪ್ರೈಮರ್ ಸಾಕಾಗುತ್ತೆ. ಮಾತ್ರವಲ್ಲ, Gypsum Plastering ಮಾಡಿದಂತಹ ಮನೆಗಳು ಸಿಮೆಂಟ್ನಲ್ಲಿ ಪ್ಲಾಸ್ಟರಿಂಗ್ ಮಾಡಿದಂತಹ ಮನೆಗಳಿಗಿಂತ ಐದರಿಂದ ಆರು ಡಿಗ್ರಿಯಷ್ಟು ಸೆಕೆ ಕೂಡ ಕಡಿಮೆಯಾಗಿರುತ್ತೆ. ಇಷ್ಟೆಲ್ಲ ಗುಣವಿರುವ Gypsum Plastering ದುಬಾರಿಯಾಗಿರಬಹುದೇ? ಬನ್ನಿ, ನಾವು ಪುತ್ತೂರಿನಲ್ಲಿ Gypsum Plastering ಮಾಡಿಸುವಂತಹ ಇಂಜಿನಿಯರ್ಸ್ ಹಾಗೂ ಬಿಲ್ಡರ್ಸ್ನವರ ಜೊತೆ ಅವರ ಅಭಿಪ್ರಾಯವನ್ನ ಕೇಳ್ಕೊಂಡು ಬರೋಣ. ಇವ್ರೇನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಕಳೆದ ಇಪ್ಪತ್ತು ವರ್ಷದಿಂದ ನಾವು ಕನ್ಸ್ಟ್ರಕ್ಷನ್ ನಿರ್ಮಾಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವಂಥವರು. ಕಳೆದ ಕೆಲವು ವರ್ಷದಿಂದ ನಿರ್ಮಾಣ ಕ್ಷೇತ್ರಕ್ಕೆ ಇದೇನಾದರೂ ಇದರಲ್ಲಿ ಸುಲಭದ ಅಥವಾ ಏನು ಈ ನೀರಿನ ಕೊರತೆ ಇರ್ಬೋದು ಅಥವಾ ಕ್ಯೂರಿಂಗಿನ ಕೊರತೆ ಇರ್ಬೋದು, ಇಂಥದ್ರಲ್ಲಿ ಏನಾದರೂ ಹೊಸದನ್ನು ಹುಡುಕಬೇಕು ಅಂತ ಹುಡು ಅಂತ ಹೇಳುವ ಸಂದರ್ಭದಲ್ಲಿ ಅಂದರೆ ಹುಡುಕ್ತಾ ಇರುವ ಸಂದರ್ಭದಲ್ಲಿ ನಮಗೆ ಸಿಕ್ಕಿದಂಥದ್ದು Gypsum. Gypsum ಅಂತ ಹೇಳಿದರೆ ಇದೊಂದು ನ್ಯಾಚುರಲ್ ಸಿಗುವಂಥ ಸೋರ್ಸು. ಸುರುವಿಗೆ ನಾವು ಇದನ್ನು ಸುರುವಿಗೆ ಮಾಡಿದಂತಹ ಇಲ್ಲಿ ಕೇರಳ ಇತ್ಯಾದಿ, ಕೇರಳ ಮತ್ತು ಕೊಚ್ಚಿ ಮತ್ತು ಕಾಸರಗೋಡು ಇಂಥ ಈ ಏರಿಯಾದಲ್ಲಿ ಇದನ್ನು ನಾವು ನೋಡಿದೆವು. ಮತ್ತು ಮಂಗಳೂರು, ಬಾಂಬೆ, ಪುಣೆ ಇಂಥ ಕಡೆಗಳಲ್ಲಿ ಕೂಡ ಇದು ಇದು ಹೆಚ್ಚು ಇದು ಪ್ರಚಾರದಲ್ಲಿತ್ತು. ಪುತ್ತೂರಿನ ಮಟ್ಟಿಗೆ ಇದು ಹೊಸದಂತ ಹೇಳ್ಬೋದು. ಅಲ್ಲ ಇಲ್ಲೋ ಒಬ್ಬರು ಇದನ್ನು ಮಾಡಿದ್ದಾರೆ. ಸೊ ಇದನ್ನು ಮಾಡ್ತಿರುವಂಥ ನಮ್ಮ ಇವರು ಶ್ರೀನಾಥ್ ಹರಿಮೊಗರಿ ಇವರನ್ನು ನಾವು ವಿಚಾರಿಸಿದಾಗ ಅವರು ನಮಗೆ ಮಾಡಿಕೊಟ್ಟಿದ್ದಾರೆ. ಫಿನಿಶಿಂಗಿನ ಬಗ್ಗೆ ಕೂಡ ಹಾಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರ್ತಾ ಉಂಟು. ಮನೆ ಕಟ್ಟುವಾಗ ಇದು ಸ್ಟ್ರಕ್ಚರ್ ಆದ ನಂತರ ಸ್ಟ್ರಕ್ಚರ್ ಆದ ನಂತರ ಪ್ಲಾಸ್ಟಿಂಗ್ ಬರ್ತದೆ. ಈ ಪ್ಲಾಸ್ಟಿಂಗ್ ಆದ ನಂತರ ಮತ್ತೆ ಪುಟ್ಟಿ, ಇದು ನಾವು ಈ ಸ್ಮೂತ್ ಫಿನಿಶ್ ಬರಬೇಕಾದ್ರೆ ಪುಟ್ಟಿ ಫಿನಿಶ್ ಮಾಡಬೇಕು ನಾವು. ಈ ಪುಟ್ಟಿ ಫಿನಿಶ್ ಮಾಡುವುದು ಕೂಡ ಇದರಲ್ಲಿ ಉಳೀತದೆ ನಿಮಗೆ.
ನಾವು ಮಾಡುವಂತಹ ಒಂದು ಮನೆಯಲ್ಲಿ ನಾವು ಅದನ್ನು ಅವರನ್ನು ಕರೆದು ಅವರಿಗೆ ನಾವು ಆ ಕೆಲಸವನ್ನು ಕೊಟ್ಟಿದ್ದೇವೆ. ಆ Gypsum Plastering ಈಗ ಈಗ ಆಗ್ತಾ ಇದೆ, ನಡೀತಾ ಇದೆ. ಹಾಗೆ ನಮಗೆ ತುಂಬ ಇಷ್ಟ ಆಗಿದೆ. ಯಾಕೆಂದರೆ ಆ ಫಿನಿಶಿಂಗ್ ತುಂಬ ಚೆನ್ನಾಗಿ ಉಂಟು, ತುಂಬ ಗ್ಲಾಸಿನ ಗ್ಲಾಸಿ ಫಿನಿಶ್ ಇದೆ. ನಮ್ಮ ಪ್ಲಾಸ್ಟರಿಂಗಲ್ಲಿ ಅಥವಾ ಯಾವುದೇ ಪಟ್ಟಿ ಫಿನಿಶಲ್ಲಿ ಅಂತ ಫಿನಿಶಿಂಗ್ ಬರಲಿಕ್ಕಿಲ್ಲ. ಮತ್ತು ನಮಗೆ ಬಹಳ ಸುಲಭ ಆಗಿದೆ. ಅಂದರೆ ಯಾವುದೇ ಕ್ಯೂರಿಂಗ್ ಇಲ್ಲ, ಕ್ಯೂರಿಂಗಿನ ಅವಶ್ಯಕತೆ ಇಲ್ಲ, ಯಾವುದೇ ಶ್ರಿಂಕೇಜ್ ಇಲ್ಲ, ಯಾವುದೇ ಕ್ರ್ಯಾಕ್ಸ್ ಇಲ್ಲ. ಆದ ಕಾರಣ ನಮಗೆ ಮತ್ತು ಅವರ ಸರ್ವಿಸ್ ಕೂಡ ತುಂಬ ನಮಗೆ ಇಷ್ಟ ಆಗಿದೆ. ಯಾಕೆಂದರೆ ಅವರೇ ಕಂಪ್ಲೀಟ್, ನಮಗೆ ಯಾವುದೇ ಆ ಒಂದು ತಲೆಬಿಸಿ ಇರುವುದಿಲ್ಲ. ಈ ಪ್ಲಾಸ್ಟರಿಂಗ್ನ ಬಗ್ಗೆ ನಾವು ಇಂಥ ಕಡೆ ಮಾಡಬೇಕಂತ ಮಾತ್ರ ಹೇಳಿದ್ದು. ಒಳ ಒಳಗಡೆ ಇಂಟೀರಿಯರ್ಗೆ ನಾವು ಫುಲ್ ಮಾಡಿದ್ದೇವೆ, ಒಳಾಂಗಣದ ಪ್ಲಾಸ್ಟರಿಂಗ್ ಫುಲ್ ನಾವು Gypsum Plastering ಮಾಡಿದ್ದೇವೆ. ಅದರಲ್ಲಿ ಸಂಪೂರ್ಣ ನಮಗೆ ಸಮಾಧಾನ ಇದೆ ಮತ್ತು ಬಹಳ ಖುಷಿ ಕೂಡ ಇದೆ ಅದರ ಬಗ್ಗೆ. ಹಾಗೆ ಈಗ ಕೆಲವು ವರ್ಷಗಳಾಯ್ತಷ್ಟೇ ನಮ್ಮ ಜಿಲ್ಲೆಯಲ್ಲಿ ಇದು ಬಂದು, ಆದರೂ ಕೂಡ ಆ ಒಂದು Gypsum Plastering ಹೇಳುವಂಥದ್ದು ಈಗ ತುಂಬ ಜನಪ್ರಿಯ ಕೂಡ ಆಗಿದೆ. ಸಾಕಷ್ಟು ಮನೆಗಳಲ್ಲಿ ಅವರು ಈಗ ಈಗಾಗಲೇ VTouch ಕಂಪನಿಯವರು ಸುಮಾರು ಪುತ್ತೂರಿನಲ್ಲೇ ಒಂದು ಹತ್ತು ಇಪ್ಪತ್ತು ಮನೆಗಳನ್ನು ಈಗ ಈಗಾಗಲೇ ಪ್ಲಾಸ್ಟರಿಂಗ್ ಮಾಡಿರ್ತಾರೆ. ಅಲ್ಲದೆ ನಮ್ಮ ಜಿಲ್ಲೆಗಳಲ್ಲಿ ಹಲವು ಮನೆಗಳನ್ನು ಮನೆಗಳಲ್ಲಿ Gypsum Gypsum Plastering ಮಾಡಿದ್ದಾರೆ. ಯಾವುದೇ ರೀತಿಯ ಅದು ನೇಚರ್ಗೆ ಹಾನಿ ಮಾಡುವಂಥದ್ದಲ್ಲ, ನಮ್ಮ ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ, ಇದು ಈಕೋ ಫ್ರೆಂಡ್ಲಿ ಮೆಟೀರಿಯಲ್ ಇದು. ಸಿಮೆಂಟ್ ಅಂತ ಸಿಮೆಂಟ್ ಸಿಮೆಂಟ್ ಅಥವಾ ಬೇರೆ ಯಾವುದೇ ಆದರೂ ಕೂಡ ಅದರಲ್ಲಿ ಸಾಕಷ್ಟು ನಮಗೆ ಬೇರೆ ನಮಗೆ ನ್ಯಾಚುರಲ್ ಸಿಮೆಂಟ್ ಪ್ಲಾಸ್ಟರಿಂಗಲ್ಲಿ ಸಿಮೆಂಟ್, ಸ್ಯಾಂಡ್, ಮುಖ್ಯವಾಗಿ ಸ್ಯಾಂಡ್ ಅಂದರೆ ಹೊಯ್ಗೆ, ನಾವು ನ್ಯಾಚುರಲ್ ಹೊಯ್ಗೆಯನ್ನೇ ಹಾಕ್ತಾ ಇದ್ದೇವೆ. ಸೊ ಅದರ ಅದು ಕೂಡ ಒಂದು ನಮಗೆ ಪ್ರಕೃತಿಗೆ ಹಾನಿ ಮಾಡ್ತದೆ. ಅಂಥ ಸಂದರ್ಭ ಇದರಲ್ಲಿ ಇರುವುದಿಲ್ಲ. ಆ ಫಿನಿಶಿಂಗ್ ಅತ್ಯುತ್ತಮ ಇರುವುದರಿಂದ ನಮಗೆ ಪೇಂಟಿಂಗ್ ಖರ್ಚು ಕೂಡ ಕಡಿಮೆ ಇರ್ತದೆ. ಇವನ್ ನಮಗೆ ಕ್ಯೂರಿಂಗಿನ ಖರ್ಚು ಕಡಿಮೆ, ತುಂಬ ಕಡಿಮೆ. ನಮಗೆ ಆ ರೀತಿಯಲ್ಲಿ ಭಾಳ ತುಂಬ ಸಮಾಧಾನ ಇದೆ ಆ ಆ ಕೆಲಸ ಈ ಕೆಲಸದ ಬಗ್ಗೆ.
ಇನ್ನು ಟೋಟಲ್ ನಿಮಗೆ ಇದು ಬಜೆಟಲ್ಲಿ ಕೂಡ ಟೋಟಲ್ ನಿಮಗೆ ಇದೇ ರೀತಿಯ ಸ್ಮೂತ್ ಫಿನಿಶಿಂಗ್ ತರಬೇಕು ಅಂತಿದ್ರೆ ಸಾರಣೆ ಮಾಡಿ ಪುಟ್ಟಿ ಫಿನಿಶಿಂಗ್ ಮೂರು ಕೋಟ್ ಅಪ್ಲೈ ಮಾಡಬೇಕಾಗ್ತದೆ. ಸೊ ಇದರ ಲೆಕ್ಕಾಚಾರ ಹಾಕುವಾಗ ಮತ್ತೆ ಡಸ್ಟ್ ಕೂಡ ತುಂಬ ಉಳಿ ಉಳಿತದೆ. ನಮಗೆ ಕಂಡ ಮಟ್ಟಿಗೆ ಏನೋ ಒಂದು ತೊಂದರೆ ಇಲ್ಲ, ಒಳ್ಳೆ ಪ್ರಾಡಕ್ಟ್ ಇದು, ಇದನ್ನು ಯೂಸ್ ಮಾಡ್ಬೋದು ಅಂತ ನಮಗೆ ಕಾಣ್ತದೆ.
Gypsum Plastering ಪುನಃ ನಮಗೆ ಪಟ್ಟಿ ಫಿನಿಶ್ ಮಾಡುವ ಅಗತ್ಯ ಇಲ್ಲ. ಡೈರೆಕ್ಟ್ ಅದಕ್ಕೆ ಪ್ರೈಮರ್ ಕೋಟಿಂಗ್ ಕೊಟ್ಟು ಪೇಂಟ್ ಕೊಡ್ಬೋದು. ಆ ಇವನ್ ಪ್ರೈಮರ್ ಕೂಡ ನಮಗೆ ಖರ್ಚು ಕಡಿಮೆ ಆಗ್ತದೆ. ಹೆಚ್ಚು ಸ್ಕ್ವೇರ್ ಫೀಟ್ಗೆ ಅದು ಕವರೇಜ್ ಬರ್ತದೆ. ನಮ್ಮ ಬಾಕಿ ಪ್ಲಾಸ್ಟಿಂಗಿಗಿಂತ ಹೆಚ್ಚು ಸ್ಕ್ವೇರ್ ಫೀಟ್ ಅಂದರೆ ನಮಗೆ ಹೆಚ್ಚು ಸ್ಕ್ವೇರ್ ಫೀಟ್ ಸಿಗ್ತದೆ ಒಂದು ಲೀಟರ್ ಪೇಂಟಲ್ಲಿ. ಆದ ಕಾರಣ ಅಲ್ಲಿ ಕೂಡ ನಮಗೆ ಸೇವ್ ಆಗ್ತದೆ. ಟೋಟಲ್ ಆಗಿ ಹೇಳೋದಿದ್ರೆ ನಾವು Gypsum Plastering ತುಂಬ ಎಕನಾಮಿಕಲ್ ಅಂತ ಹೇಳೋದಕ್ಕೆ ಖಂಡಿತವಾಗಿ ಹೇಳ್ಬೋದು ಅಂತ ನಂಗೆ ಕಾಣ್ತದೆ.
ನಮಸ್ಕಾರ ವೀಕ್ಷಕರೇ, ನಾವು ದಕ್ಷಿಣ ಕನ್ನಡ ಜಿಲ್ಲೆಗೆ ಮೊತ್ತ ಮೊದಲ ಬಾರಿಗೆ Gypsum Plastering ಒಂದು ಹೊಸ ಒಂದು ಪ್ಲಾಸ್ಟರಿಂಗ್ ವಿಧಾನವನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ VTouch ಎಂಬ ನಮ್ಮ ಕಂಪನಿಯ ಮೂಲಕ. ಇದು ಸಿಮೆಂಟ್ ಮತ್ತು ಹೊಯ್ಗೆ ಅಲ್ಲಿ ಮಾಡುವಂಥ ಸಾರಣೆಯ ಆಲ್ಟರ್ನೇಟ್ ಆಗಿ Gypsum ಅಂತ ಒಂದು ಮೆಟೀರಿಯಲ್ ಯೂಸ್ ಮಾಡಿ ಮಾಡುವಂಥ ಒಂದು ಹೊಸ ವಿಧಾನ. ಇದರಲ್ಲಿ ನಿಮಗೆ ಮೇಯ್ನ್ ಗುಣಗಳೇನಂತ ಹೇಳಿದರೆ, ಇದಕ್ಕೆ ಕ್ಯೂರಿಂಗ್ ಅಗಸ್ಯ ಅವ ಕ್ಯೂರಿಂಗ್ ಅಗತ್ಯವಿಲ್ಲ. ಮತ್ತು ಇದರಲ್ಲಿ ಯಾವುದೇ ಸ್ಯಾಂಡಿದು ರಿಕ್ವೈರ್ಮೆಂಟ್ ಇಲ್ಲ. ಬರೀ Gypsum ಮತ್ತು ಅದನ್ನು ನೀರಲ್ಲಿ ಕಲಸಿ ನಮಗೆ ಡೈರೆಕ್ಟಾಗಿ ಲ್ಯಾಟ್ರೈಟ್ ಸ್ಟೋನ್ ಆಗಲಿ, ಬ್ರಿಕ್ಸ್ ಆಗಲಿ ಅದರ ಮೇಲೆ ಪ್ಲಾಸ್ಟರಿಂಗ್ ಮಾಡಲಿಕ್ಕೆ ಆಗ್ತದೆ. ಮೇಯ್ನ್ ಆಗಿ ಇದರಲ್ಲಿ ನಮಗೆ ಒಂದು ಎರಡು ಮಾಳಿಗೆಯ ಮನೆ, ಅಂದರೆ ಒಂದು ಸಾಧಾರಣ ಎರಡು ಸಾವಿರ ಸ್ಕ್ವೇರ್ ಫೀಟ್ ಇರುವಂಥ ಮನೆಯ ಪ್ಲಾಸ್ಟರಿಂಗನ್ನು ಎರಡು ಇಲ್ಲ ಒಂದೂವರೆ ಎರಡು ವಾರದಲ್ಲಿ ಕಂಪ್ಲೀಟ್ ಮಾಡಲಿಕ್ಕೆ ಆಗ್ತದೆ. ಯಾವುದೇ ಕ್ಯೂರಿಂಗ್ ಅವಶ್ಯಕತೆ ಇಲ್ಲ ಕಾರಣ ಇಮಿಡಿಯೇಟ್ ಆಗಿ ಪೇಂಟಿಂಗ್ ಕೆಲಸವನ್ನು ಶುರು ಮಾಡ್ಬೋದು. ಇದು ನಾವು ಪ್ಲಾಸ್ಟರಿಂಗ್ ಮಾಡಿ ಮುಗಿಸುವಾಗಲೇ ಪುಟ್ಟಿಯಾಗಿ ಫಿನಿಶ್ ಮಾಡಿದಂಥ ವಾಲ್ನಷ್ಟೇ ನೀಟಾಗಿ ಪುಟ್ಟಿ ಫಿನಿಶಿಂಗ್ಗೆ ಬರ್ತದೆ. ಮತ್ತು ಇದರ ಕಾಸ್ಟ್ ಕೂಡ ನಮಗೆ ತುಂಬ ಎಕನಾಮಿಕಲ್ ಆಗಿ ಬರ್ತದೆ. ನಮ್ಮ ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡಿ ಅದಕ್ಕೆ ಮೂರು ಕೋಟು ಪುಟ್ಟಿ ಹಾಕಿ ಫಿನಿಶ್ ಮಾಡೋದಕ್ಕಿಂತಲೂ ಕಡಿಮೆಯಲ್ಲಿ ನಮಗೆ ಇದು ನಿಲ್ತದೆ. ಸೊ ಅದಕ್ಕಾಗಿ ಇದೊಂದು ಒಳ್ಳೆಯ ಟೆಕ್ನಾಲಜಿ. ಇದನ್ನು ನೀವು ಆದಷ್ಟು ಅಳವಡಿಸಿ. ನಾವು ಇದನ್ನು ಮಾಡಿದಂಥ ಮನೆಗಳಲ್ಲಿ ನಾರ್ಮಲಿ ನಾವು ಮಾಡುವಂಥ ಸಿಮೆಂಟ್ ಮತ್ತು ಕಾಂಕ್ರೀಟ್ ಮನೆಗಳಿಗಿಂತ ಒಂದು ಆಲ್ಮೋಸ್ಟ್ ಫೈವ್ ಟು ಸಿಕ್ಸ್ ಡಿಗ್ರಿಯಷ್ಟು ಟೆಂಪ್ರೇಚರ್ ಕೂಡ ಒಳಗಡೆ ಕಡಿಮೆ ಆಗಿರ್ತದೆ. ಸೊ ನಮಗೆ ಮನೆ ಎಷ್ಟು ಬಿಸಿ ಇರಲಿ, ಎಷ್ಟೇ ಇದಿರಲಿ, ನಮಗೆ ಮನೆ ಒಳಗಡೆ ಕೂಲ್ ಫೀಲಿಂಗ್ ಎಫೆಕ್ಟ್ಸ್ ಬರ್ತದೆ.